ಈ ಊರಿನ ಬೌಂಡ್ರಿ ದಾಟಿಸ್ತೀನಿ ಅಂತಂದವನೆ. ಸಿಗ್ಲಿ, ಎಂತ ಪ್ರಸಂಗ ಬಂದ್ರು ಈ ನೇರ್ಲೂರ್ ಮಾತ್ರ ಬಿಡೋದಿಲ್ಲ ನಾನು.
ಆ ನನ್ ಮಗಗ ಒಂದ್ ಗತಿ ಕಾಣಿಸ್ಲೇಬೇಕು. ಆ ನೆಮ್ಮದಿ ಇಲ್ಲ ನನಗೆ. ನನ್ನ ಮೊಣಕಾಲ ಕೆಲ್ಸಕ್ ಬರ್ದಂಗ್ ಮಾಡೋಣ, ಮೈ ಭಾರನೆ ಬಿಟ್ರೆ ಪ್ರಾಣನೇ ಹೋದಂಗ ಆಯ್ತದಲ್ಲಪ್ಪ.
ಹಣ್ಣು ತಿಂದವನ್ ತಪ್ಪಿಸ್ಕೊಂಡು ಸಿಪ್ಪೆ ತಿಂದವನ್ ಸಿಗಾಕೊಂಡ ಅನ್ನಂಗೆ ನೀನ್ ಮಾಡೋ ತಪ್ಪ ಸರಿಗೆ ಆಗಾಯ್ತು ಕಣ್ಲ.
ಏಯ್, ನೀನ್ ಕಣ್ಸಿ ಆದ್ರೆ ನಿಮ್ಮ ಅಪ್ಪನ ಮಗ ಆಗಿಲ್ಲ, ಅವನ್ ಕಾಲ್ ಮುರ್ದು ತೋರ್ಸ್ಲ.
ಲೇ ಸಿಗ್ಲಿಕ್ಕಲ್ಲ ನನ್ನ ಮಗ, ಮುರಿದಿನ ಕಲ್ಲ ಅವನ್ ಕಾಲ. ಮಾಡೋ ತಪ್ಪಿಗೆ ಅನ್ಭವಿಸ್ಬೇಕಲ್ಲ ನನ್ನ ಮಗ.
ದೊಡ್ಡವ್ರನ್ನ ಬೆನ್ನಿಗೆ ಹಾಕೊಳ್ಳೋದು ಸರಿಲ್ಲ ಅಂತ ತ್ಯಾಗರ ಸಿಕ್ಕಿದ್ರೆ ಒಂದ್ ಗತಿ ಆಯ್ತಿದ್ಕಲ್ಲ. ನಂದಿರ್ಲಿ ಊಟ ತಿಂಡಿ ಅವಳ ಹತ್ರನೇ ಮಾಡ್ತಾ ಇದೀಯಲ್ಲ,
ಲೇ ನನ್ನೇನೋ ಗತ್ಕೆಟ್ಟವನಲ್ಲ ಅವಳ ಹತ್ರಕ್ಕೆ ಪುನಃ ಹೋಗಕ್ಕೆ. ಲೇ ಅವಳೇ ನನ್ನ ಹೆಂಡ್ರಲ್ಲ,
ನಿನ್ ಹೆಂಡ್ತಿ ಅಲ್ಲ ಅಣ್ಣ
ಸ್ಟೇಪ್ನೆ ಕಂದಲ್ಲ.
ಅಂತ.
ಲೋ ಯಾವ ನನ್ ಮನೆಲ್ಲ ಹೇಳ್ದ ನಾನು ಇರ್ತೀನಿ ಅಂತ.
ಮತ್ತೆ ಇನ್ಯಾರು ಹತ್ರ?
ಲೋ ಗೋಪಿ, ನಾನು ಊರೂರ್ ಸುತ್ಕೊಂಡು ಹೋಯ್ ತಿರ್ಗ್ತಾ ಇದ್ದ. ಆ ನರ್ಸ್ ಕೆಲ್ಸಕ್ಕೆ ಅಂತ ಇಗ್ಲೂರ್ಗೆ ಬಂದ. ಒಂಚೂರು ಗುಂಡ್ ಗುಂಡ್ಗೆ ತೆಳ್ಳಗೆ ಬೆಳ್ಳಗೆ ಒಸಿ ತುಟಿ ಲಿಪ್ಟಿಕ್ ಹಾಕೊಂಡು ಇಷ್ಟುದ್ದ ಫೋನ್ ಹಿಡ್ಕೊಂಡು ನಿಂತಿದ್ಲ.
ಹಾ
ನೋಡಕ್ಕೋಸಿ ಚೆನ್ನಾಗಿದ್ಲು.
ಹಾ
ಹಂಗೆ ಪಟಾಯಿಸಿ ಕೇಚಕ ಬಿಟ್ಟಿಕಂಡ್ಲ. ಪುನಃ ಅವಳು ಅವಳೆಲ್ಲೆಲ್ಲಿ ಹೋಯ್ತಾಳ ಅಲ್ಲಲ್ಲೇ ಅವಳು ನೇರ್ಲೂರು ಟ್ರಾನ್ಸ್ಫರ್ ಆಗೋದ್ಲ. ಹಂಗೆ ನೇರ್ಲೂರು ಬಂದ್ಬಿಟ್ಟ.
ಹಂಗಾರೆ ನಲ್ಲೂ ನಿನಗೆ ಸ್ಟೆಪ್ನಿ ಅನ್ನ ಮತ್ತೆ ಯಾಕ ನನ್ ಕಾಲ್ ಮುರ್ದ ಅಲ್ಕ ನನ್ನ ಮಗನ, ಬೇವರ್ಸಿ ನನ್ನ ಮಗನ, ನಾಯಿ ನನ್ನ ಮಗನ.
ಲೋ ಆ ಲ್ಯಾಂಡ್ರಿ ನನ್ನ ಮಗ ನನ್ನ ತಲೆ ಕೆಡ್ಸ್ಬಿಟ್ಟಾಕಂದ.
ಏ ಚಂದ, ಆ ತಿಮ್ಮ ಬರ್ತಾನ. ಓ, ಅವನಿಗೆ ಒಂದು ಗತಿ ಕಾಣಿಸ್ಬೇಕಲ್ಲ.
ಹಾ ಹಾ ಬರ್ಲಿ ಬರ್ಲಿ ಬರ್ಲಿ.
ತಿಮ್ಮ ಬರ್ತಾನ ಕೇಳಿ.
ಯಾರೋ ಏನ ಮಾಡುವರು ನನಗ್ಯಾರೋ ಕೇಡ ಮಾಡುವರು, ಧೈರ್ಯ ಇರುವ ಜನ ಬರ್ಲಿ, ನನಗೆಂದಿಗೂ ಜಯ ಜಯ ತಾನೇ.
ಅಣ್ಣ, ಯಾವ ರೀತಿ ಪದ ಹೇಳ್ತಾ ನೋಡೋಣ. ನೀನ್ ಹೇಳ್ತೀನ ನಾನ್ ಮಡಿಕ ನಾನು ಯಾರ್ ಬಂದಳು ಅಂತ ಹೇಳ್ತಾ ಕಣ.
ಆ ಲೇ
ಲೋ ಮಗನೇ, ಮೀಸೆ ಬಂದವನಿಗೆ ದೇಶ ಕಾಣಲ್ವಂತೆ, ಪ್ರಾಯ ಬಂದವಳಿಗೆ ನೆಲ ಕಾಣಂತೆ. ಅಂದಾಗೆ ಮಿತಿ ಮೀರ್ತಾ ಇದ್ರ ನನ್ ಮಕ್ಕಳ.
ಲೇ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂದಂಗ ಮೊದಲೇ ಸೂಕ್ಷ್ಮ ಕಾಲ ಅಂದ್ರೆ ಕೇಳ್ತೀಯ ನೀನು? ಹೇಳಮ್ಮ.
ಎಲ್ಲ ನನ್ನ ಮಕ್ಕಳ ನನ್ಗೆ ಎಲ್ಲ ನನ್ ಬಟನ್ ಚಾಕು. ಆ
ಅಣ್ಣ ಚಾಕು ಯಾಕಣ್ಣ?
ಯಾಕೆಂದ್ರೆ ಚುಚ್ಚುಕೆ ಕಣ್ಣ.
ಲೋ ಗೋಪ್ಯ, ಲೋ ತಿದ್ದಿ ನಡೆದ್ಕಿಂತ ಹಿಗ್ಗಿ ಬಾಳ ಲೇಸು ಕಂದ. ಈ ನನ್ ಮಗ ಯಾಕೋ ಚಾಕು ಪಾಕು ಅಂತವನೆ ಕಂದ. ನಾವ್ ಯಾಕೋ ಎದ್ಗಳಿಗೆ ಸರಿಲ್ಲ. ಮೊದ್ಲೇ ಸೂಕ್ಷ್ಮ ಕಾಲ ಕಂದ. ನೀರುಗ್ ಬಂದವಳ ಊರುಗ್ ಬರಲ್ಲ ನೋಡ್ಕಮ್ಮ ಬಾಲ ಹೋಗುವ.
ಏ ಏ ಏ ನಿಂತ್ಕೊಳ್ರ ನನ್ ಮಕ್ಕಳ. ಬೋಟಿ ಬೋಟಿ
ಡಾರ್ಲಿಂಗ್, ಏನ್ ಡಾರ್ಲಿಂಗ್, ಯಾರನ್ನ ಬೈತಾ ಇದೆಯಲ್ಲ, ಏನ್ ಸಮಾಚಾರ? ಯಾರನ್ನ ಬೈತಾ ಇರೋದು?
ಬಾಲಲ್ಲೋ ಇಲ್ಲೆರಡು ಬೀದಿ ನಾಯಿಗಳು ಬೋಗುತ್ತಿತ್ತು, ಅತ್ತೆ ಗದರಿಸ್ತಿದ್ದೆ.
ಹ. ನೋಡು, ನಿನ್ ಮಾತ್ ಕೇಳಿದ್ರೆ ಬೀದಿ ನಾಯಿಗಳೇನು ಹುಲಿಗಳೇ ಎದ್ರುಕೊಂಡು ಹೊರ್ಟೋಯ್ತವೇಕಲ್ಲ.
ಮತ್ತೆ ನಾನ್ ಯಾರನ್ನು
ಹ್ಮ್, ಗಂಡ್ಸು. ಮತ್ತೆ
ಈ ಅಖಿಲ ಕರ್ನಾಟಕದ ಲಾಂಡ್ರಿ ಸಂಘದ ಅಧ್ಯಕ್ಷ ತಿಮ್ಮೇಶ್ ಏನ್ ತಿಳ್ಕೊಂಡಿದ್ಯಾ?
ಹ.
ಲಲ್ಲೋ, ಇನ್ ಮುಂದೆ ನೀನ್ ಊರೂರು ಸುತ್ತೋದು ಬೇಡ.
ಹ. ಮತ್ತೆ
ಈ ಜನ ಕಣ್ಕಂಡವರು ಕಣ್ಕಂಡಾಗಿ ನಿನ್ ಬಗ್ಗೆ ಮಾತಾಡೋದು ಬೇಡ.
ಹ್ಮ್
ನಿನ್ನಿಂದ ನನ್ನ ಮಾನ ಮರ್ಯಾದೆ ಹೋಗೋದು ಬೇಡ.
ಹಾ.
ಆ ನರ್ಸ್ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಡು.
ಅಯ್ಯಯ್ಯೋ, ಹಂಗಾದ್ರೆ ಆ ಕೆಲ್ಸ ಬಿಟ್ಟು ಏನ್ ಮಾಡೋಣ ಮತ್ತೆ?
ನಾನಿಲ್ವ ಚಿನ್ನ, ಸಾವಿರ ಕತ್ತೆಗಳ ಸರ್ದಾರ.
ಏನಕ್ ನೀನು? ಅಬ್ಬಬ್ಬಾ, ಮತ್ತೆ?
ಚಿ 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 ಸಾವಿರ ಕುದುರೆಗಳ ಸರ್ದಾರ.
ಹ.
ದಿನಾಲು ಸಾವಿರಾರು ರೂಪಾಯಿ ಲಂಚ ಸಿಗುತ್ತೆ. ಆ ಸೂರ್ಯನ ಕಿರಣ ನಿನ್ನ ಮೈ ಮೇಲೆ ಬೀಳ್ದಂಗೆ ನೋಡ್ಕೋತೀನಿ.
ಹ್ಮ್.
ಈ ಜಗತ್ತಿಗೆ ತಂದೆ ಯಾರು?
ಈಶ್ವರ.
ಅವನೇನ್ ಮಾಡ್ದ?
ಅವನೇನ್ ಮಾಡ್ದ ನೀನೇ ಹೇಳ.
ಕಟ್ಕೊಂಡವಳ ತೊಡೆ ಮೇಲೆ ಕುಡ್ಸ್ಕೊಂಡ, ಇಟ್ಕೊಂಡವಳ ತಲೆ ಮೇಲೆ ಕುಡ್ಸ್ಕೊಂಡ.
ಹ. ಹ. ಹ್ಮ್ ಹ್ಮ್.
ಅಂದಾಗೆ ಕಟ್ಕೊಂಡವಳಿಗಿಂತ ಇಟ್ಕೊಂಡವಳಿಗೆ ಬೆಲೆ ಜಾಸ್ತಿ ಅಲ್ವೇ?
ಆಯ್ತು, ನೀನ್ ಹೇಗೆ ಹೇಳ್ತೀಯೋ ನಾನು ಹಾಗೆ ಹೇಳ್ತೀನಿ, ಸರಿನಾ?
ಏ ಲಲ್ಲು, ಅಲ್ಲಿ ನೋಡೆ ಚೆನ್ನ ಬತ್ತಾವನೆ, ಬಾ ತಪ್ಪಿಸ್ಕೊಂಡ್ಬಿಡ.
ಏನ್ಲ ಬತ್ತವನೆ ಕಲ. ಅಲ್ಲ, ಒಂದ್ ಕಣ್ಣೆ ಸರಿಯಾಗಿಲ್ಲ ಮಗನಿಗೆ, ಎರಡು ಕಣ್ಣು ಸರಿಯಾಗಿದ್ದಿದ್ದ ಅವ್ನು ಹಿಡಿಯಕಾಯ್ತಿತ್ತ ಅವನ್ನ.
ಹಾ, ಇನ್ನೆಲ್ಲೆಲ್ಲಿ ನುಗ್ತಿದ್ದ ಗೊತ್ತಿಲ್ಲ, ಈಗಲೇ ಸಂಧಿ ಗುಂದಿ ಎಲ್ಲ ನುಗ್ಬಿಟ್ಟವನೆ. ಹಾ,
ಬಾರ ಕುಟ್ ನನ್ ಮಗನ ತಪ್ಪಿಸ್ಕೊಂಡ್ಬಿಟ್ರು ಬೇವರ್ಸಿಗಳು. ಲೇ ಲೇ ತಿಮ್ಮ, ಸಿಗು ಇನ್ನೊಂದ್ಸಾರಿ ನಿನ್ಗಾಯ್ತಾ.
ಅಲೋ, ಇಷ್ಟೆಲ್ಲ ಇದ್ದು ಅವಳಿಗೆ ಒದ್ದು ಬುದ್ಧಿ ಕಲ್ಸಿ ಒಂದ್ ಬಸ್ರು ಕೂಡ ಮಾಡ್ಲಿ ಅಣ್ಣ ನೀನು.
ಲೋ ಗೋಪಿ, ಲೋ ಗೋಪಿ, ನಾನ್ ಜಾಸ್ತಿ ಅವಳು ಕೂಡ ಮಾತಾಡಕ್ ಹಂಗಿಲ್ಲ ಕಂದ. ಯಾಕಂದ್ರ ಅವಳು ಕಟ್ಟಿರೋ ತಾಲಿ ಒಂದ್ ಬುಟ್ಟು, ಇದು ಅವಳು ಕಟ್ಟಿ ಅವಳು ಕಟ್ಟಿರೋ ತಾಲಿ ಅವಳ್ದು, ಇದೊಂದ್ ಹಂಗೆ, ಇದೊಂದ್ ಚಡ್ಡಿ, ಅದೊಂದ್ ಮಾತ್ರ ನನ್ನ ಕಂದ.
ಹಾ ಹಾ ಇನ್ನೊಂದ್ ಯಾಕಣ ಬಿಟ್ಟ?
ಏನ
ಅದೇ ಪುಟ್ಕೋಸಿ ಕಣ.
ಅವ್ರ ಯಾರ ಕೊಟ್ಟಿದ್ರು ಬಿಡ್ಲಲ್ಲ.
ಅವಳ ಬಿಡ್ಬಾರ್ದು ಕಣ, ದನಿಗೆ ಲಾಳ ಕಟ್ತಲ್ಲ ಕೆಡಿಕಂದು ಆ ರೀತಿ ಕಟ್ಟೆ ಕಣ.
ಹಾ ಲೇ ಗೋಪಿ ನನ್ನ ಮಗನೇ, ಆ ಮುಂಡೆ ಸವಸ ನಿನ್ ಗೊತ್ತಿಲ್ಲ ಕಂದ್ಲ. ಈಗ್ಲೇ ಒಂದ್ ಕಾಲ್ ಈ ಸೈಡ್ ಮುರ್ಸ್ಕೊಂಡಿದ್ಯಾ, ಇನ್ನೊಂದ್ಸಲಿ ಇನ್ನೊಂದ್ ಕಾಲ್ ಮುರ್ಸ್ಕತಿಯ ಕಂದ್ಲ, ಸರಿಲಾ?
ಸರಿ ಬೇಡ.
ಬಾ ಬಾರಿರುವುದೇ ನಮಗಾಗಿ, ನಾವಿರುವುದೇ ಕುಡಿಯೋದಕ್ಕಾಗಿ. ಬ್ರಾಂದಿ ಬೇಕಾ, ವಿಸ್ಕಿ ಬೇಕಾ? ಕುಡಿಬೇಕು, ಮನ್ಸು ತೃಪ್ತಿಯಾಗೋರ್ಗೂ ಕುಡಿಬೇಕು.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಸೇರಿದಳು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು.
ಅಯ್ಯೋ ಬಾಬಾ, ಕುಡ್ಕೊಂಡ್ ಬಂದಿದ್ದೀರಾ?
ಹೌದು, ಏಕೆ ಕುಡಿಯೋದು ಅಂದ್ರೆ ನಿನಗೆ ಇಷ್ಟ ಇಲ್ವಾ?
ಛೇ ಛೇ ಛೇ, ಹಾಗೇನಿಲ್ಲ, ನೀವ್ ಯಾವತ್ತೂ ಕುಡ್ದಿರ್ಲಿಲ್ಲ ನೋಡಿ, ಅದಕ್ಕೆ ಕೇಳ್ದೆ. ಅಲ್ಲ, ಆ ಅಪ್ಪಾಜಿಗೆ ಅಂದ್ರೆ ನಿಮ್ಮಪ್ಪಂಗ್ ಗೊತ್ತಾದ್ರೆ ಅಂತ ಅಷ್ಟೇ.
ಗೊತ್ತಾದ್ರೆ ಗೊತ್ತಾದ್ರೆ ಏನ್ ಮಾಡ್ತಾನ ಆ ಮುದ್ಕ? ನನ್ನನ್ನ ಮನೆಯಿಂದ ಹೊರ ಹಾಕ್ತಾನ? ಇಲ್ಲ, ಸಾಧ್ಯನೇ ಇಲ್ಲ. ನಾನೇ ಆ ಮುದ್ಕನ್ನ ಮನೆಯಿಂದ ಹೊರ ಹಾಕ್ತೀನಿ. ಸವಿತಾ,
ಹೇಳಿ ಬಾಬಾ.
ನೀನ್ ಇವತ್ತು ನನ್ ಕಣ್ಗೆ ಹೆಂಗ್ ಕಾಣ್ತಾ ಇದೀಯ ಗೊತ್ತಾ? ದಂತದ ಗೊಂಬೆ ತರ ಕಾಣ್ತಾ ಇದೀಯ.
ನೋಡಿ, ನೀವು ಕುಡ್ದಿದ್ದ ಅಂಬ್ಲಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಾ ಅನ್ಸುತ್ತೆ. ಪ್ರಜ್ಞೆ.
ಎಸ್ my dear, ಇನ್ ಮುಂದೆ ಈ ಸಾಮ್ರಾಜ್ಯಕ್ಕೆ ನಾನೇ ರಾಜ, ನೀನೇ ರಾಣಿ.
ಬಾಬಾ, ಪ್ರೀತಿ ತೊರೆದೋಗಿರೋ ಈ ಹೃದಯಕ್ಕೆ ಪ್ರೀತಿ ಅಂಬಲಿಸ್ತಾ ಇರುತ್ತೆ. ಪ್ರೀತಿ ತಾನಾಗೇ ಹುಡ್ಕೊಂಡ್ ಬಂದ್ರೆ ಬೇಡ ಅನ್ನಕ್ಕಾಗುತ್ತಾ ನನ್ನ ಡಾರ್ಲಿಂಗ್? ನಿಮಗೆ ನನ್ನ ಪ್ರೀತಿಯ ಸ್ವಾಗತ ಬಾವಾ.
I love you.